ಅಪ್ಪ ಅಮ್ಮ ಇಬ್ಬರು ಫ್ಯಾಕ್ಟ್ರಿಗೆ ಹೋದ್ರಾ?
ಹ್ಞೂ, ಹೋದ್ರು. ಹೇಳ್ದೆ ನಾನು ಬರ್ತೀನಿ ಅಂತ. ಬೇಡ, ಮನೇಲಿರೋಣ, ಹೋಗಿ ಬರ್ತೀನಿ ಅಂತ ಹೇಳಿಬಿಟ್ಟು ಹೋದ್ರು.
ಅಲ್ಲ, ನಾನು ಬೇಡ ಅಂತ ಹೇಳಿಲ್ವಾ ಇವತ್ತು? ಸುಮ್ಮನೆ ಅವರು ಮನೇಲಿ ರೆಸ್ಟ್ ಮಾಡಿದ್ರೆ ಆಗ್ತಾ ಇತ್ತು.
ನಾನು ಬೇಡ ಬಿಡಿ ಅತ್ತೆ ಅಂತ ಹೇಳಿದೆ. ನಾಳೆ ಹೋದ್ರಾಯ್ತು ಬಿಡಿ ಅಂತ ಹೇಳಿದ್ಕೆ, ಇಲ್ಲ, ಹಾಗೆ ನೋಡ್ಕೊ ಬಂದ್ಬಿಡ್ತೀವಿ, ಜಾಸ್ತಿ ಟೈಮಲ್ಲಿ ಇರೋದಿಲ್ಲ ಅಂತ ಹೇಳಿದರು.
ಊಟ ಮಾಡ್ಕೊಂಡು ಹೋದ್ರಾ ಇಲ್ವಾ?
ಇಲ್ಲ, ತಿಂಡಿ ತಿನ್ಕೊಂಡೇ ಹೋದ್ರು. ಬೇಡ ಬೇಡ ಅಂತ ಅಂತ ಇದ್ರು. ನಾನೇನೇ ಇಲ್ಲ, ಒಂದು ಸ್ವಲ್ಪನಾದ್ರೂ ತಿನ್ಕೊಂಡು ಹೋಗಿ, ಹಾಗೆ ಹೋಗ್ತೀರಾ, ಇನ್ನು ಎಷ್ಟೊತ್ತಾಗುತ್ತೋ ಬರೋದು ಅಂದ್ಬಿಟ್ಟು ತಿನ್ಕೊಂಡು ಹೋದ್ರು. ಬನ್ನಿ, ನೀವು ಒಂದು ಸ್ವಲ್ಪ ತಿಂಡಿ ಮಾಡ್ಕೊಳ್ಳಿ.
ಬೆಳಗ್ಗೆ ಬೆಡ್ ಕಾಫಿ ತೊಗೊಂಡಿದ್ನಲ್ಲ, ಇನ್ನೂ ಸ್ವಲ್ಪ ಹೊತ್ತಾಗಲಿ, ಆಮೇಲೆ ತಿಂತೀನಂತೆ. ಇನ್ನೇನು ಮತ್ತೆ ಸಮಾಚಾರ?
ಹಲೋ, ಅವಳು ಚೆನ್ನಾಗಿ ಕೇಳ್ತಾ ಇದ್ದೀರಿ ಸಮಾಚಾರ ಏನು ಅಂತ. ನೀವು ಹೇಳ್ಬೇಕು ಸಮಾಚಾರ ಏನು ಎತ್ತ ಅಂತ. ನನ್ಗೆ ಕೇಳ್ತಾ ಕೂತಿದ್ದೀರಲ್ಲ. ಬಿಡಿ, ಚೆನ್ನಾಗಿ ಕೇಳ್ತಾ ಕೂತಿದ್ದೀರಿ ಸಮಾಚಾರ ಏನು ಅಂತ.
ಅಲ್ಲ, ಬರೀ ತಲೆ ಸುತ್ತ ಬಂದ ತಕ್ಷಣ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಕೊಬಿಡೋದಾ? ಯಾವ ಸೀಮೆ ಡಾಕ್ಟ್ರು ಅವರು?
ಇಲ್ಲ ಇಲ್ಲ ಅಂತ ತಗೊಳ್ಳಿ, ಅವ್ರು ಯಾವ ಸೀಮೆ ಡಾಕ್ಟ್ರು ಅಲ್ಲ, ನೀವೇ ನೆಟ್ಗಿರೋರು. ಸುಮ್ಮನೆ ಸುಮ್ಮನೆ ಅವ್ರು ನಿಮ್ಮನ್ನ ಅಡ್ಮಿಟ್ ಮಾಡ್ಕೊಳಕ್ಕೆ ಅವ್ರಿಗೆ ಹುಚ್ಚು ಬಂದಿತ್ತಾ? ನೀವೇ ಮಾಡಿರೋರು ಅದಕ್ಕೆ ಯಾಕತೆ. ಅವ್ರಿಗೆ ಹುಚ್ಚು ಬಂದದೆ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಉಗ್ಗಿಬೇಕು ಅತ್ತೆ ಕೈ ಚೆನ್ನಾಗಿ ಉಗ್ಗಿಸ್ತೀನಿ ರೀ ನಿಮ್ಮನ್ನ.
ಸರಿ, ನಮ್ಮ ನಿದ್ದೆ ಬರ್ತಾ ಇದೆ, ನಾನು ಮಲ್ಕೋತೀನಿ.
ಇಲ್ಲ ನಂದಿನಿ, ಇದು ಸುಳ್ಳು ಹೇಳ್ತಿರೋದು. ಇಲ್ಲೇ ಕುತ್ಕೊಬಿಟ್ರೆ ಬೈದ್ ಬಿಡ್ತಾರಲ್ಲ ಅಂದ್ಬಿಟ್ಟು ಸುಮ್ಮನೆ ಏನೇನೋ ಸುಳ್ಳು ಹೇಳಿ ಸುಳ್ಳು ಹೇಳಿ ತಪ್ಪಿಸ್ಕೊಳಕ್ ನೋಡ್ತಿದ್ದಾರೆ. ಇವ್ರನ್ನ ಒಂದು 15 ದಿನ ತನಕ ಫ್ಯಾಕ್ಟ್ರಿಗೆ ಕಳಿಸ್ಬಾರ್ದು. ಚೆನ್ನಾಗಿ ಉಗ್ದಿ ಉಗ್ದಿ ಇಲ್ಲೇ ಇಸ್ಕೋಬೇಕು ಇವ್ರನ್ನ. ಏ, ನಮಗೆ ನಿನ್ನೆ ಅಳ ಬಂದಿತ್ತು, ಆಮೇಲೆ ಓಸಿ ಕೋಪ ಬರಲಿಲ್ಲ. ಸುಮ್ಮನೆ ಅಂತ ಕಳ್ಬೇಕು. ಇವ್ರ ಕೈಲಿ ಇವರೇ ತಾನೇ ಮಾಡ್ಕೊಂಡಿರೋದು. ಊಟ ತಿಂಡಿ ಏನು ತಿಂದಾನೆಯ? ಹ್ಞೂ, ಸುಮ್ಮನೆ ಮನೇಲಿರೋರಿಗೆಲ್ಲ ಗಾಬರಿ ಇಡಿಸಿ ಎದುರ್ಸಕ್ಕೆ. ಏನೋ ವಾಸಿ ಐತಲ್ಲ, ಅಷ್ಟಕ್ಕೆ ಖುಷಿ ಪಡ್ಬೇಕು ಕಣಪ್ಪ. ಹ್ಞೂ ಸರಿ, ಈಗ್ಲಾರು ನೆಟ್ಗೆ ಊಟ ಮಾಡಿ. ಇರಿ, ಏನಾರು ಹಾಕಬತ್ತೀನಿ.
ಇಲ್ಲ, ಇನ್ನೊಂದು ಅರ್ಧ ಗಂಟೆ. ಇವಾಗೇನು ಬೇಡ, ಇನ್ನೊಂದು ಅರ್ಧ ಗಂಟೆ. ಹ್ಞೂ, ರಾತ್ರಿ ಯಾಕೋ ಸರಿಯಾಗಿ ನಿದ್ದೆನೇ ಬರಲಿಲ್ಲ ನನಗೆ, ಅದಕ್ಕೆ.
ಹ್ಞೂ ಸರಿ ಕತ್ ಮನೆ ಕಡೆ. ಏ, ನಿಮ್ನೇನು ಮನೆ ಬೇಡ ಅಂತ ನಾವೇನು ಹೇಳೋದು ಬಾ, ನೀವೇ. ಹಾಂ ಸರಿ ಕತ್ ಮನೆ ಕಡೆ ಸಿಕ್ಕಿಲ್ಲ, ನಾವು ಹೋಗೋದಾ?
ಏನು ಪರವಾಗಿಲ್ಲ, ನೀವು ಕೂತ್ಕೊಂಡು ಮಾತಾಡ್ತಾ ಇದ್ರಲ್ಲ, ಮಾತಾಡಿ, ನಾನು ಮಲ್ಕೊತೀನಿ.
ನಿದ್ದೆ ಬಂದು ಮಲಗ್ತೀರಾ? ನಾವು ಹೊರಡ್ತೀವಿ, ಆಚೆ ಆಚೆ ಕೂತಿರ್ತೀವಿ, ನೀವು ನಿದ್ದೆ ಮಾಡಿ.
ಇಲ್ಲ ಇಲ್ಲ, ಹಾಗೆ ಸುಮ್ಮನೆ ಮಲ್ಕೊತೀನಿ. ನಿದ್ದೆ ಬಂದರೆ ಮಲ್ಕೋತೀನಿ, ಇಲ್ಲಾಂದರೆ ಇಲ್ಲ.
ಅವ್ವ ಫೋನ್ ಮಾಡಿತ್ತು, ಸೂರ್ಯ ಹಂಗಿದ್ದರು, ಮಾತಾಡ್ತೀನಿ ಕೊಡು ಅಂತ.
ಹೇಳ್ಬಿಟ್ಟ ನಂದಿನಿ ಅವ್ರೆ, ಸುಮ್ಮನೆ ಸಣ್ಣ ಪುಟ್ಟ ವಿಚಾರಗಳ ಯಾಕೆ ಹೇಳಕ್ ಹೋಗಿದ್ರಿ? ಅವ್ರಿಗೂ ಏನೋ ಕೆಲಸ ಕೆಲಸ ಇರುತ್ತೆ. ಇಲ್ಲೂ ಒಂದು ಮನ್ಸು ಮಾಡ್ಕೊಂಡು ಅಲ್ಲೂ ಒಂದು ಮನ್ಸು ಮಾಡ್ಕೊಂಡಿರ್ತಾರೆ. ಸುಮ್ಮನೆ ಹೇಳೋ ಅವಶ್ಯಕತೆ ಇರಲಿಲ್ಲ.
ಏ, ಯಾವತ್ತು ಯಾವತ್ತು ಅಡ್ಮಿಟ್ ಆಗಿದ್ದೀನ ರಾತ್ರಿ ಅವತ್ತು ಅವ್ವ ಫೋನ್ ಮಾಡಿತ್ತು, ಏನು ಮಾಡ್ತಿದ್ದಿ ಅಂತ. ಅದಕ್ಕೆ ಹಾಸ್ಪಿಟ್ಲಲ್ಲಿ ಇವ್ನಿ ಅಂತ ಅಂದೆ. ಅಯ್ಯೋ, ಹೇಳ್ಬಿಟ್ಟು ನಾನು ಅಂದ್ಬಿಟ್ಟಂಗೆ ಹೇಳ್ದೆ ಕತೆ. ಅವ್ವನುವೇ ನೋಡೋಕೆ ಬರಬೇಕು ಅಂತಿತ್ತು. ಮೊದಲು ಮಾತಾಡ್ತೀನಿ ಕೊಡು ಅಂತಿತ್ತು. ನೀವು ಮನಗಿದ್ರಲ್ಲ, ಎದ್ಮೇಲೆ ಮಾಡ್ತೀನಿ, ಈಗ ಮನ್ಗವ್ರೆ ಅಂತ ಹೇಳ್ದೆ. ಅವ್ವನುವೆ ಹೊಸಿ ಗಾಬರಿ ಆಗಲಿಲ್ಲ, ಹುಷಾರಿಲ್ಲ, ಅಡ್ಮಿಟ್ ಮಾಡಿದ್ದೀವಿ ಅಂದ ತಕ್ಷಣ ಹ್ಞೂ ಭಾರಿ ಗಾಬರಿ ಆಗೋಯ್ತು. ಆಮೇಲೆ ನನಗೂ ಹೆದ್ರಿಕೆ ಬಿಟ್ಟಿತ್ತು. ಅದಕ್ಕೆ ಹೇಳ್ಬಿಟ್ಟೆ ಅವ್ವನಿಗೆ. ಇನ್ನೇನು ಮಾಡೋದು, ನನಗೆ ಎದ್ಗಿದ್ರಕ್ಕೆ ನನಗೆ ಇರೋಕ್ಕಾಗಿಲ್ಲ. ಇನ್ನೇನು ಮಾಡೋದು ಹೇಳ್ಬಿಟ್ಟೆ. ಏನು ಅನ್ಕೊಳಕಿಲ್ಲ ಕಟ್ಬಿಡಿ ಅವ್ವ. ಆಮೇಲೆ ಫೋನ್ ಮಾಡ್ತೀನಿ. ಊಟ ಮಕ್ಕಳಿಗೆಲ್ಲ ಊಟ ಗೀಟ ಮಾಡ್ತಿದ್ದೀರಲ್ಲ, ಆಮೇಲೆ ಬರ್ತಿದ್ದೀರಲ್ಲ, ಅವಾಗ ಮಾಡ್ಕೊಡ್ತೀನಿ, ಚೆನ್ನಾಗಿವಿ ಅಂತ ಅಂದ್ಬಿಡಿ ಸಾಕು ಕತೆ.
ಸರಿ ಕೊಡಿ, ಮಾತಾಡ್ತೀನಿ.
ಇಲ್ಲ ಇಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಹೇಳಿನಿ ಅವನಿಗೆ ಮನ್ಗವ್ರೆ ಅಂತ. ಆಮೇಲೆ ಬೇಕಾದ್ರೆ ಮಾತಾಡಿರಂತೆ. ಅವ್ವ ಮನೇಲೆ ಇರ್ತಾಳೆ, ಎಲ್ಲಿಗೂ ಹೋಯ್ಕಿಲ್ಲ ಕತೆ. ಆಮೇಲೆ ಮಾತಾಡಿವ್ರಿ. ರುಕ್ಮಿಣಿ, ಹೋಗು ಊಟ ಮಾಡು ನೀನು. ಹ್ಞೂ, ಊಟ ಮಾಡು.
ಆಮೇಲೆ ಸೂರ್ಯರ ಮೇಲೆ ಊಟ ಮಾಡೋರು ಅಂತಲ್ಲ, ಆಮೇಲೆ ನಾನು ಮಾಡ್ತೀನಿ ಅಂತ. ಇಲ್ಲ, ಎಲ್ಲ ನೀವು ಬಂದ್ಬಿಡಿ ಒಟ್ಟಿಗೆ. ಇನ್ನೊಂದು ಹಾಫ್ ಆನ್ ಅವರ್ ಅಲ್ವಾ, ಕುತ್ಕೊಂತೀನಿ. ಒಟ್ಟಿಗೆ ಎಲ್ಲ ತಿನ್ಕೊಳ್ಳೋಣ. ಸುಮ್ಮನೆ ನಾನು ಒಬ್ಳಿಗೆ ಏನು ತಿನ್ನಲಿ? ಇಲ್ಲ ಕತ್ತು ಹೋಗು, ನಿನ್ನ ಮಾತ್ರೆಗೆ ಇರ್ತದೆ ಅಂತದ ಪೌಡ್ರು ಎಲ್ಲ ಕುಡಿಬೇಕಲ್ಲ. ಈಗಲೇ ಹೋಗು, ಊಟ ಮಾಡ್ಕೋಗು. ಏ ಸುಮ್ಮನೆ ಹಂಗೆ ಇದೆಯಾ? ಏ ಟೈಮ್ ಹೆಚ್ಚು ಕಡಿಮೆ ಆಯ್ತದ ಹೋಗು. ಇನ್ನು ಮಧ್ಯಾಹ್ನ ತಿನ್ನಕ್ಕೆಲ್ಲ ಲೇಟ್ ಹಾಕಿಲ್ವಾ? ಈಗ ತಿನ್ಬಿಟ್ರೆ ಹೊಟ್ಟೆ ಹಸ್ತದ, ಹೊಟ್ಟೆ ಹಸಕ್ಕಿಲ್ಲ, ಏನೂ ಹಾಕಿಲ್ಲ. 3 ಗಂಟೆ ಆಗೋಯ್ತದೆ, ಬೇಡಕತ್ತು ಹೋಗು. ಈಗಲೇ ಒಮ್ಮೆ ತಿನ್ಕೋ, ಆಮೇಲೆ ಮಧ್ಯಾಹ್ನ ಬೇಕಾದ್ರೆ ಎಲ್ಲ ಕುತ್ಕೊ ತಿನ್ನಕ್ಕಾಯ್ತದೆ. ಇವ್ರು ನೋಡಿದ್ರೆ ಈಗ ತಿನ್ನಕ್ಕಿಲ್ಲ, ಆಮೇಲೆ ತಿಂತೀನಿ ಅಂತ ಕೂತವ್ರಲ್ಲ. ಈಗ ಬಂದಿದ್ರೆ ಆಯ್ತೈತಿ ಇವ್ರುವೆ, ಇವ್ರು ಬರೋಕಿಲ್ಲ ಅಂತ ಕೂತವ್ರೆ. ಸರಿ ಹೋಗು, ನೀನೇ ತಿನ್ಕೋ. ಅಲ್ಲ, ನಿಮ್ಮಿಬ್ಬರು ಬಿಟ್ಬಿಟ್ಟು ನಾನು ಹೇಗೆ ತಿನ್ಲಿ? ನೀವು ಬಂದಿದ್ರೆ ತಿನ್ಬೋದಿತ್ತು ಬಿಡಿ, ನಾನು ಸ್ವಲ್ಪ ಹೊತ್ತಲ್ವಾ. ಹಾಂ, ಬರ್ತೀನಿ.
ಇಲ್ಲ, ಹೋಗಿ ರುಕ್ಮಿಣಿ ಅವರೇ, ನೀವು ತಿನ್ನಿ.
ರುಕ್ಮಿಣಿ, ಇಲ್ಲಿಗೆ ಹಾಕ ಬರೋಣ, ತಿಂದ್ಗಿಂದಿಯಾ? ಬೇಡ ಬೇಡ, ಬೆಳಿಗ್ಗೆ ನಾನು ಹಾಲು ಕುಡ್ದಿದ್ದೆ, ಏನು ಬೇಡ, ಆಮೇಲೆ ತಿಂತೀನಿ ನಾನು, ಸ್ವಲ್ಪ ಹೊತ್ತಾಗಲಿ. ನೀವು ಬಂದ್ಬಿಡಿ. ಬಾ ನಂದಿನಿ, ನೀನು ನಿಂತಕೊ ಬರಲ್ಲ, ನೀನಾದ್ರೂ ತಿನ್ನು. ಬೇಕಾದ್ರೆ ಸೂರ್ಯ ಅವರ ಮೇಲೆ ತಿಂತಾರಲ್ಲ, ಆಮೇಲೆ ನಾನು ತಿಂತೀನಿ. ಇಲ್ಲ ಬಿಡು, ಒಮ್ಮೆಗೆ ನಾನು ಆಮೇಲೆ ತಿಂತೀನಿ.
ಅಲ್ಲ, ನೀವಿಬ್ಬರು ತಿನ್ನಿ ಒಂದು ನಡೀರಿ ನೀವು, ನನ್ನ ಮೇಲೆ ಬಂದು ತಿಂತೀನಿ.
ಈ ಮಾತ ನಾವು ನಂಬಬೇಕು. ಹಂಗೆ ಮಾಡಿ ಮಾಡಿ ಇವತ್ತು ಅಡ್ಮಿಟ್ ಆಗಿದ್ದೀರಾ, ಹೀಗೆ ಬಿಟ್ಬಿಡಿ ನಿಮ್ಮನ್ನ. ಡಾಕ್ಟರ್ ಎಷ್ಟು ಬೈತಾ ಇದ್ರು ಗೊತ್ತಾ? ಅಲ್ಲ, ಯಾಕಾದ್ರು ಊಟ ಎಲ್ಲ ತಿನ್ನೋದಿಲ್ಲ ಸರಿಯಾಗಿ ಅಂತೆಲ್ಲ ಕೇಳ್ತಾ ಇದ್ರು. ತಲೆ ಸುತ್ತ ಸಿಕ್ಕಾಪಟ್ಟೆ ಬಂದಿತ್ತಂತಲ್ಲ, ಅದಕ್ಕೆ ನಾವಂದ್ವಿ ಪಾಪ ಅವ್ರಿಗೆ ಊಟಕ್ಕೇನು ಗತಿ ಇಲ್ಲ, ದೇವ್ರು ಕೊಟ್ಟಿಲ್ಲ, ಅದು ತಿಂದಿಲ್ಲ ಅಂತ ಹೇಳಿದ್ವಿ.
ಅಲ್ಲ, ಏನು ರುಕ್ಮಿಣಿ ಅವರೇ ಈ ಥರ ಮಾತಾಡ್ತೀರಲ್ಲ?
ಇನ್ನೇನು, ದೇವ್ರು ಕೊಟ್ಟಿರೋ ಊಟ ತಿನ್ನೋದಕ್ಕೂ ಹಿಂಗೆ ಆಡ್ತೀರಲ್ಲ ನೀವು.
ಸರಿ, ನೀವಿಬ್ಬರು ಊಟ ಹಾಕ್ತಾ ಇರಿ, ನಾನು ಬರ್ತೀನಿ. ಎದ್ದು ಬರ್ತೀನಿ.
ಹಾಂ, ಬೇಗ ಎದ್ದು ಬನ್ನಿ.
ಇಲ್ಲ, ನಾನು ಸ್ನಾನ ಮಾಡ್ಕೊ ಬರ್ತೀನಿ, ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ.
ಏ ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನೀವು ನೀರು ಈ ಕಡೆ ಬರಗಂಟ ಉಸಿ ಬರ್ತದ, ಬೇಡ ನುಚ್ಕೊಂಡು ಮುಖ ತೊಳ್ಕೊಂಡು ಸುಮ್ಮನೆ ಎದ್ದು ಬನ್ನಿ.
ಈ ಹಾಗೆ ಹೆಂಗೆ ತಿನ್ನೋಕ್ಕಾಗುತ್ತೆ? ಏನು ಬೇಡ, ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ, ಬೇಗ ಬರ್ತೀನಿ. ನಾನೇನು ತುಂಬ ಲೇಟ್ ಮಾಡೋದಿಲ್ಲ, ಬೇಗ ಬಂದುಬಿಡ್ತೀನಿ.
ಸರಿ, ಹಾಂ, ಬೇಗ ಫ್ರೆಶ್ ಅಪ್ ಆಗಿ ಬಂದ್ಬಿಡಿ. ನಂದಿನಿ ಬಿಡು, ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದ್ಬಿಡಿ, ಅವ್ರಿಗೂ ಹುಷಾರಿಲ್ಲ ಅಲ್ವಾ, ಹಾಗೆ ಎಲ್ಲ ತಿನ್ನಬಾರ್ದು. ಸರಿ ಕತೆ, ಜಲ್ದಿ ರೆಡಿ ಆಗ್ಬಿಟ್ಟು ಬಂದ್ಬಿಡಿ.
ಅಲ್ಲ, ತಿಂಡಿ ಏನು ಮಾಡಿದ್ದೀರಾ?
ಹಾಂ, ತಿಂಡಿ ಇಡ್ಲಿ ಮಾಡಿದ್ದೀವಿ.
ಅಲ್ಲ, ನಿನ್ನೆ ಹಾಸ್ಪಿಟಲಲ್ಲೂ ಇಡ್ಲಿ ಕೊಟ್ರಿ, ಮತ್ತೆ ಇಡ್ಲಿ ಕೊಡ್ತಾ ಇದ್ದೀರಲ್ಲ.
ಅದೇ ಏನೋ ಆಯ್ತಲ್ಲ ತಿನ್ನಿ, ಪೇಷಂಟ್ ಊಟನೇ ಕತೆ, ಅದಕ್ಕೆ ನಿಮಗೂ ಆಯ್ತದೆ ಅಂದ್ಬಿಟ್ಟು ಎಲ್ಲರಿಗೂ ಇಡ್ಲಿನೇ ಮಾಡಿರೋದು.
ಸರಿ, ಜಾಸ್ತಿ ಏನು ಹಾಕ್ಬೇಡಿ, ಬರೀ ಎರಡು ಎರಡು ಹಾಕಿ. ನಾನು ಎದ್ದು ಬರ್ತೀನಿ, ನೀವು ರೆಡಿ.
ಸರಿ ಕತೆ, ಬನ್ನಿ. ನಡಿ ರುಕ್ಮಿಣಿ, ಹೋಗೋಕ್ಕಾಯ್ತದೆ, ನಾವು ಊಟ ಮಾಡ್ಕೊಂಡು ಆಮೇಲೆ ಬಂದಾರಂತಲ್ಲ, ನಡಿ. ಹಾಂ ಸರಿ ಬಾ, ಇವರಂತೂ ಈಗ ಬರಂಗಿಲ್ಲ, ಬೇಗ ಸ್ನಾನ ಮಾಡ್ಕೊಂಡು ಬೇಗ ಬಂದ್ಬಿಡಿ, ಟೈಮ್ ಮಾಡಬೇಡಿ. ತುಂಬ ಬೇಜಾರು ಮಾಡಿಬಿಟ್ಟಿದ್ದೀರಾ, ಎಷ್ಟು ಸಲ ಕರೆಯೋದು ನಿಮ್ಮನ್ನ, ಬನ್ನಿ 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 ಅಂತ. ಇಷ್ಟು ಸಲ ಎಲ್ಲರೂ ತೊಂದರೆ ಕೊಡ್ತಾರಾ? ಹೋಗಪ್ಪ, ಏನಾದರೂ ಮಾಡ್ಕೊಳ್ಳಿ, ನನಗಾಗ್ತಿಲ್ಲ. ಬಾ ನಂದಿನಿ.
ಅಲ್ಲ, ನಂಗೆ ಹಸಿವೇ ಆಗ್ತಿಲ್ಲ, ಇವ್ರು ಏನು ಹಿಂಗೆ ಹಿಂಸೆ ಮಾಡ್ತಿದ್ದಾರಲ್ಲ. ಒಂದಾದರೂ ಒಂದು ಸಣ್ಣದು ಎರಡು ತಿನ್ಕೊಬರೋಣ ಇಡ್ಲಿನ, ಇಲ್ಲಾಂದ್ರೆ ಇವ್ರು ಬಿಡೋಗಿಲ್ಲ. ಸ್ವಲ್ಪ ರೆಡಿಯಾಗಿ ಸ್ನಾನ ಮಾಡ್ಕೊ ಬಂದ್ಬಿಡ್ತೀನಿ, ಹಾಗೆ ಇರ್ತಿರ್ಲಿ. ನಿನ್ನೆ ಹಾಸ್ಪಿಟ್ಲಿಂದ ಬಂದು ಹಾಗೆ ಮೈ ತೊಳೆದಿದ್ದು, ತಲೆ ಸ್ನಾನ ಮಾಡಿಲ್ಲ. ಇವಾಗ ಸ್ವಲ್ಪ ತಲೆ ಸ್ನಾನ ಮಾಡ್ಕೊಬಿಟ್ಟು ಬೆಚ್ಚಗೆ ಮಾಡ್ಕೊತೀನಿ, ತುಂಬ ಬಿಸಿ ಏನು ಬೇಡ.
ಅಲ್ಲ, ಸ್ನಾನ ಮಾಡ್ಕೊಂಡು ಇಷ್ಟೊತ್ತಾದ್ರೂ ಬರಲಿಲ್ವಲ್ಲ, ಇನ್ನೂ ಎಷ್ಟು ಟೈಮ್ ಮಾಡ್ತಾರೆ ಇವರು? ಬೇಗ ಬರಬೇಕಲ್ವಾ, ತುಂಬ ಟೈಮ್ ಮಾಡ್ತಾರೆ. ನನಗೆ ಬೇರೆ ತುಂಬ ಹೊಟ್ಟೆ ಹಸುತ್ತಿದೆ, ಆದರೆ ಸೂರ್ಯವ್ರು ಬಂದ್ಬಿಡ ಬಿಟ್ಟೆ ತಿನ್ನಲಿ, ಪಾಪ ಅವ್ರಿಗೂ ಹುಷಾರಿಲ್ಲ, ಆಮೇಲೆ ತಿನ್ನೋಣ ಅಂದ್ಕೊಂಡಿದ್ದೀನಿ.
ಉಫ್, ನನಗೆ ಇವಾಗ ತುಂಬ ಹೊಟ್ಟೆ ಹಸುತ್ತಿದೆ ಅಂದರೆ ನೀವು ಹೋಗ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಅವ್ರು ಹಾಗೆ ಕುತ್ಕೊಬಿಡ್ತಾರೆ. ಅವರು ಬಂದ್ಬಿಡ್ಲಿ, ಒಟ್ಟಿಗೆ ತಿಂದ್ರಾಯ್ತು. ರುಕ್ಮಿಣಿ ಬಂದ್ರ? ಇಲ್ಲ, ಇನ್ನೂ ಬರಲೇ ಇಲ್ಲ. ಇನ್ನೂ ಎಷ್ಟೊತ್ತು ಮಾಡ್ತಾರೆ? ಬೇಗ ಬರ್ಬೇಕಲ್ವಾ ಅವರು? ಏ, ಇಡ್ಲಿನೆಲ್ಲ ಹಾಕಿ ಮಾಡಿದೀನಿ, ಎಲ್ಲ ಬಂದ್ರೆ ಅಂದ್ಬಿಟ್ಟು ಇನ್ನೂ ಬಂದಿಲ್ವಾ? ಸೂರ್ಯವರೇ, ಸೂರ್ಯವರೇ! ಅಲ್ಲ, ನೀನು ನಿಂತು ಕೇಳಿಸಿದ್ರೆ ಅಲ್ಲಿ ತನಕ ಕೇಳಿಸುತ್ತಾ? ಕೇಳಿಸೋದಿಲ್ಲ. ಬಾ, ಕುತ್ಕೋ ಬಾ, ಇನ್ನೊಂದು 5-10 ನಿಮಿಷ ಬರ್ಬೋದೇನೋ. ಸರಿ ತಾಳು, ನನಗೂ ಹೊಟ್ಟೆ ಹಸಿತದೆ. ಸೂರ್ಯವರು ಬರ್ತಿಲ್ವಲ್ಲ? ನನಗೂ ಅಷ್ಟೇ, ತುಂಬ ಹೊಟ್ಟೆ ಹಸುತ್ತಿದೆ. ಇವಾಗ ನಾವು ಅವ್ರನ್ನ ನಾವೇ ತಿನ್ಕೊಬಿಟ್ರೆ ಆಮೇಲೆ ಅವ್ರು ಬರ್ದಂಗೆ ಆಗ್ಬಿಡ್ತಾರೆ. ಅದಕ್ಕೆ ಒಟ್ಟಿಗೆ ತಿನ್ನೋಣ ಅಂತ ಕೂತಿದ್ದೀನಿ. ನೀನು ಹೋಗಿ ತಿನ್ನೋಗು. ಇಲ್ಲ ತಾಳು, ಇನ್ನೊಂದು 5-10 ನಿಮಿಷ ಅಲ್ವಾ, ಬಂದ್ಬಿಡ್ತಾರೆ. ಮಗ ನಂದಿನಿ, ಅವ್ವ ಬುವ ಬಾ. ಏನು ನಂದಿನಿ ಅವರಮ್ಮ ಬಂದ್ಬಿಟ್ಟಿದಾರಲ್ಲ? ಮಗ, ಸೂರ್ಯ ಹೆಂಗಿದದು? ಚೆನ್ನಾಗವ್ರೆ ಕಣವ. ಅದೇ ನೀರು ಇಕ್ಕೊಬತ್ತೀನಿ ಅಂದ್ಬಿಟ್ಟು ಹೋದ್ರು. ಏನ್ ನಾಷ್ಟ ಮಾಡ್ತಾ ಬಾ, ನಾಷ್ಟ ಮಾಡ್ಬೇಕಾಯ್ತು ಬಾ. ಅಮ್ಮ ಹೇಗಿದ್ದೀರಾ? ಅವ್ವ, ರುಕ್ಮಿಣಿನ ಮಾತಾಡ್ಸವ. ಹ್ಞೂ ಸರಿ ನಂದಿನಿ, ಸೂರ್ಯ ಅವ್ರ ಬದ್ಲೆ ಕರಿ ಬರ್ತೀನಿ. ಸರಿ ಕಕ್ ಬಾ. ಇಲ್ಲ ಇಲ್ಲ, ಒಂದ್ ಸ್ವಲ್ಪ ಬರ್ತೀನಿ ಇರು. ಅಲ್ಲ ಕಣೆ ಮಗ, ಈ ಬಿತ್ತಿನ ಮಾತಾಡ್ಸುವಂತಿದ್ಯಲ್ಲ, ತಲೆಗೆಲ್ಲ ಕೆಟ್ಟೋಗಿದ್ದದ ನಿನ್ಗೆ ತಲೆ? ಓ ಚೆನ್ನಾಗಿದೆ ಕಣ್ ತಕೋ. ಇವಳನ್ನೆಲ್ಲ ಮಾತಾಡ್ಸ್ತಾ ಕುತ್ಕೋತೀನಿ, ಬಂದದಲ್ಲ ಹಣೆ ಬರ, ಅದಕ್ಕೆ ಮಾತಾಡ್ಸ್ತಾ ಕುತ್ಕೋತೀನಿ ತಕೋ. ಅವ ಬಂದ ತಕ್ಷಣ ಯಾಕಂದ್ರೆ ನೀನು ಚೆನ್ನಾಗಿ ಆಡ್ತಿದ್ದಿ. ಸರಿ ಬಾ, ನಾಷ್ಟ ಮಾಡು ಬಾ. ಇಡ್ಲಿ ಮಾಡ್ಬಿಟ್ಟು ಕಳೆಕಾಳು ಗೊಜ್ಜು ಚಟ್ನಿ ಎಲ್ಲ ಮಾಡಿದ್ವಿ, ಬಾ ತಿನ್ನು ಬಾ. ನೇ ಮಗ, ಅದೆಲ್ಲ ಇರ್ಲಿ, ಸೂರ್ಯ ಹೆಂಗಿದದು? ನನಗೆ ಹೊಸಿ ಗಾಬರಿ ಆಗಿಲ್ಲ ಕಣೆ ಮಗ. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡವ್ರೆ ಅಂತ ತಕ್ಷಣ ಬಾ. ಅಯ್ಯೋ ಭಗವಂತ, ಕೈ ಕಾಲೆಲ್ಲ ನಡಗ್ ಬಂದು. ಆಮೇಲೆ ಇನ್ನೊಂದ್ ಸ್ವಲ್ಪ ಫೋನ್ ಮಾಡಿ ಏನಿಲ್ಲ ಕಣವ, ಚೆನ್ನಾಗವ್ರೆ ಅಂದಲ್ಲ, ಆಗ ಹೋಗಿ ಸಮಾಧಾನ ಆಯಿತು. ಅಲ್ಲಿ ಗಂಟ ಯಾಕೆ ಹೇಳಿದ ಪರಿಸ್ಥಿತಿಯ ಭಾರಿಯ ಗಾಬರಿ ಹಿಡಿದೋಗಿತ್ತು ನನಗಂತೂ. ಭಾರಿಯ ಬೇಜಾರಾಗ್ಬಿಡ್ತು, ಏನೋ ಎತ್ತು ಅಂತ. ಎಲ್ಲ ನಿಮ್ಮ ಅತ್ತೆ ಮಾವ ಕಾಣ್ತಾನೆ ಇಲ್ಲ. ಏ ಫ್ಯಾಕ್ಟ್ರಿಗೆ ಹೋಗೋರೆ ಕಣವ? ಏ ಇಲ್ಲ ಕಣವ, ಅವ್ರಿಗೂ ಸರಿತಿಲ್ವಲ್ಲ, ಅದಕ್ಕೆ 3-4 ದಿವಸದಿಂದ ಹೋಗಿಲ್ಲ. ಅದಕ್ಕೆ ಅತ್ತೆ ಸೂರ್ಯರು ಹೋಗ್ಬೇಕಾಯ್ತು. ಸೂರ್ಯವ್ರು ಮನೇಲಿರ್ಲಿ, ನಾವು ಹೋಗಿ ನೋಡ್ಕೊಬತ್ತೀವಿ ಅಂದ್ಬಿಟ್ಟು ಅವರೇ ಹೋಗೋರೆ ಕಣ್ ತಕೋ. ನೀನು ಯಾಕಂಗ ಗಾಡಿ ಹಂಗಲ್ಲ ಕಣ್ ಮಗ, ಹಂಗಂತಲ್ಲ, ಮನ್ಸನ್ಗ ಕಷ್ಟ ಸುಖ ಬರ್ತದೆ, ಹಂಗ ನಾನು ಹೇಳಿದ್ದು. ಏ ಏನು ಹೇಳ್ಬೇಡಕತ್ತೆ, ಸುಮ್ಮನಿರು. ನೀನು ಯಾಕಂಗ ಗಾಡಿ ನೀನು ಏನು ಹೇಳೋದು ಬೇಡ, ಮುಟ್ಟೋದು ಬೇಡ, ಸುಮ್ಮನಿರೀಗ. ಅಯ್ಯೋ ನೀನು ಯಾವಾಗ ನನ್ನ ಮಾತು ಕೇಳಿದಿ? ನನ್ನ ಮಾತು ಕೇಳಿದ್ರೆ ಯಾವತ್ತೂ ಉದ್ದಾರ ಆಗುವೆ. ಸರಿ ಕತೆ ನಡಿ, ಸೂರ್ಯ ನೋಡ್ಬೇಕು. ಏ ನೀರು ಈಗ ಬರ್ತಾರೆ, ಕುತ್ಕೊಂಡು ನಾಷ್ಟ ಹಾಕ್ಬೇಕು ತಿನ್ನುವಂತೆ. ಏ ಬೇಡ ಬಿಡು, ಒಮ್ಮೆ ಸೂರ್ಯ ಬರ್ತದಲ್ಲ, ಒಟ್ಟಿಗೆ ಕುತ್ಕೊ ತಿಂದ್ರೆ ಆಯ್ತು. ಅಲ್ಲ ಇಷ್ಟೊತ್ತು ಗಂಟೆಗೆ ಏನ್ ಮಾಡ್ತಿದ್ದೆ ನಾಷ್ಟ ತಿಂದನೇ? ಏ ಅದೇ ಕಣವ, ಸೂರ್ಯರು ಎದೆಲ್ಲಿ ಮನ್ಗಿದ್ರಲ್ಲ, ಎದೆಲ್ಲಿ ಅನ್ಬಿಟ್ಟು ಹಂಗಿದ್ದೆ. ಅಲ್ಲ ನೀನು ಸೂರ್ಯವ್ರ ಜೊತೆ ಮಾತಾಡ್ಬೇಕು ಅಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟಿದ್ಯಲ್ಲ. ನೀನ್ ನೋಡ್ರೆ ಫೋನ್ ಕೊಡು ಮಾತಾಡಕ್ಕೆ ಅಂದ್ರೆ, ಅವ ನೀನ್ ನಿದ್ದೆ ಮಾಡ್ತಾರೆ, ಮುಖ ತೊಳಿತಾರೆ, ತಿಕ್ಕ ತೊಳಿತಾರೆ, ಅದು ತೊಳಿತಾರೆ, ಇದು ತೊಳಿತಾರೆ ಅನ್ಕೊಂಡು ಕಾಲ್ನ ಗಿಡ ಕುತ್ಕೊತಿದ್ದಿ. ಅದಕ್ಕೆ ಕಾಲ್ನ ಗಿಡ ಕೇಳಕ್ಕಿಲ್ಲ. ಒಮ್ಮೆಗೆ ನಾನೇ ಬಂದ್ಬಿಡದ ನೋಡ್ಕೊ ಹೋಗದ ಒಂದು ಅಜ್ಜಿ ಅನ್ಬಿಟ್ಟು ಹಂಗ್ ಬಂದೆ. ತಕಡಿ ಹಣ್ಣೆಲ್ಲ ತಂದಿದ್ದೀನಿ, ಸೂರ್ಯ ಕೊಡು. ಏ ಹಣ್ಣೆಲ್ಲ ಯಾಕೆ ತರಕೋದೆ, ಇಲ್ಲೇ ತಂದು ಮಡಗಿದ್ವಾ? ಸುಮ್ ತಕೋ ಈಗ ನೀನು. ಸರಿ ಕೊಡು. ಮನೇಲೆಲ್ಲ ಹೆಂಗಿದರು? ಏ ಏನೂ ಆಗಿಲ್ಲ, ಚೆನ್ನಾಗವ್ರೆ. ಹೊಸ ತಲೆ ಸುತ್ತು ಹೊಸಿಲು ಹೋಗ್ಬಿಟ್ಟು. ಏ ಗಾಬರಿ ಆಗಂತದ್ದು ಏನೂ ಇಲ್ಲ ಅಂದ್ರೆ ತಕೋ ಡಾಕ್ಟ್ರು. ಅದು ಯಾಕೆ ಎಷ್ಟು ಉದ್ದ ಬಾಯ್ಬಿಟ್ಟು ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.